ಚಟಾಪಟ ಅಂತ ತಿಂತಾ ಇರ್ಬೇಕು, ಒನ್ ಮೋರ್ ಒನ್ ಮೋರ್ ಅನ್ಬೇಕು, ಆರೋಗ್ಯ ನೋಡ್ಕೋಬೇಕು. ಇದನ್ನು ತಿಂದರೆ ಹಾಸ್ಪಿಟ್ಲಿಗೆ ಹೋಗ್ತೀರಾ, ಇದನ್ನು ತಿಂದರೆ ಖುಷಿಯಾಗಿರ್ತೀರ. ಮಕ್ಳಿಗಂತೂ ಆರಾಮಾಗಿ ಮನೇಲೇ ಕಲರ್ ಇಲ್ಲದೆ ಮಾಡ್ಕೊಡ್ಬೋದಲ್ಲ. ಯಾಕೆ ಕಲರ್ ಅನ್ನೋದು ಮೋಸ್ಟ್ ಡೇಂಜರ್. ಯಾವುದೇ ಪದಾರ್ಥಕ್ಕಾಗಲಿ ಕಲ್ಲರ್ ಇರಬಾರ್ದು. ಕಲ್ಲರ್ ಇಲ್ಲ ಅಂದರೆ ಅದು ಯಾವತ್ತೂ ಆರೋಗ್ಯಕ್ಕೆ ಚೆನ್ನಾಗಿರುತ್ತೆ.
ಸರ್, ಕಲರ್ ಹಾಕುವಂತಹ ಉದ್ದೇಶ ಏನಿರ್ಬೋದು ಸರ್?
ಸರ್, ಅದು
ಇದು ವ್ಯಾಪಾರಸ್ಥರಿಗೆ ನೀವು ಏನು ಮನವಿ ಮಾಡ್ತೀರಾ?
ವ್ಯಾಪಾರಸ್ಥರಿಗೆ ಪಾಪ ಅದು ಬಂದ್ಬಿಟ್ಟಿದೆ. ಪಾಪ ಇವತ್ತೆಲ್ಲ ಬಂದಿರೋರು ಹೊಸಬ್ರು, ಈಗೆಲ್ಲ ಆಗಿನ ಕಾಲದಿಂದನೂ. ಈಗ ನೀವು ಬಟರ್ ಚಿಕನ್ ತಿನ್ಕೊಂಬನ್ನಿ, ಕೈಯಲ್ಲಿ ರೆಡ್ಡಾಗಿರುತ್ತೆ. ಸೊ ಹೋಟ್ಲ್ ಹೆಸ್ರು ಹೇಳಕ್ಕೆ ಹೋಗ್ಬಾರ್ದು. ಬಟರ್ ಚಿಕನ್ ತಿನ್ಕೊಂಬನ್ನಿ, ಕೈ ರೆಡ್ ಆಯ್ತು. ಕಬಾಬ್ ತಿನ್ನಿ, ಎಲ್ಲ ನಾಲ್ಗೆಲೆಲ್ಲ ಕೆಂಪಿರುತ್ತೆ. ಆರೋಗ್ಯಕ್ಕೆ ಒಳ್ಳೇದಲ್ಲ. ಸುಮ್ಮನೆ ಆರೋಗ್ಯದ ಬಗ್ಗೆ ದಯವಿಟ್ಟು ಯೋಚನೆ ಮಾಡಿ. ನಿಮಗೆ ಖುಷಿ ಅನ್ಸಿದ್ರೆ ನೀವು ಚಾಯ್ಸ್ ಮಾಡ್ತೀರಲ್ಲ, ಆರೋಗ್ಯಕ್ಕೆ ಒಳ್ಳೇದನ್ನ ಬಗ್ಗೆ ಯೋಚನೆ ಮಾಡಿ.
ವೀಕ್ಷಕರೇ ನೋಡಿ, ಇದು ಕಲರ್ ಹಾಕದೇ ಇರುವಂತಹ ಕಬಾಬು, ಇದು ಕಲರ್ ಹಾಕಿ ತಯಾರು ಮಾಡಿರುವಂತಹ ಕಬಾಬು. ಸೊ ನೀವು ಆರೋಗ್ಯದ ಕಡೆ ದೃಷ್ಟಿ ಇಟ್ಕೊಂಡು ಎಂತಹ ಕಬಾಬನ್ನು, ಎಂತಹ ಐಟಮ್ಗಳನ್ನು ಚೂಸ್ ಮಾಡಬೇಕು ಅಂತೇಳಿ ನೀವು ಯೋಚನೆ ಮಾಡಿ. ಯಾಕಂದರೆ ಆರೋಗ್ಯ ಕೆಟ್ಟೋದ್ರೆ ಯಾವ ಅಂಗಡಿಯವರು ಬರಲ್ಲ. ಸೊ ಹೀಗಾಗಿ ನಿಮ್ಮ ಆರೋಗ್ಯ ನಿಮ್ಮ ಕೈಲಿರಲಿ ಅಂತ ಹೇಳ್ತಾ ಇದ್ದೀವಿ. ಕಲರ್ ಬ್ಯಾನ್ ವಿಚಾರದಲ್ಲಿ ರಾಜ್ಯ ಸರ್ಕಾರ ತುಂಬ ಒಳ್ಳೆಯ ಹೆಜ್ಜೆಯನ್ನು ಇಟ್ಟಿದೆ. ಆದರೆ ಅದನ್ನು ಸಮರ್ಪಕವಾಗಿ ಜಾರಿ ಮಾಡುವ ನಿಟ್ಟಿನಲ್ಲೂ ಕೂಡ ರಾಜ್ಯ ಸರ್ಕಾರ ಮತ್ತೊಂದು ಹೆಜ್ಜೆಯನ್ನು ಇಡಬೇಕಾಗುತ್ತೆ. ಯಾಕಂದರೆ Cover story ತಂಡ ಸಾಕಷ್ಟು ಕಡೆಗಳಲ್ಲಿ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಇನ್ನೂ ವ್ಯಾಪಾರಿಗಳು ಆ ಕಲರನ್ನು ಬಳಸ್ತಾ ಇರೋದು ತುಂಬ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ವೀಕ್ಷಕರೇ, ನಾವೀಗ ಬಾಣಸವಾಡಿಯ the grand family restaurant ಹೋಟ್ಲಲ್ಲಿದ್ದೀವಿ. ಈ ಹೋಟೆಲಲ್ಲಿ ಕಳೆದ ಹಲವಾರು ವರ್ಷಗಳಿಂದ ನಿರಂತರವಾಗಿ ಕಬಾಬ್ ಮತ್ತಿತರ ಐಟಮ್ಗಳನ್ನು ಕೂಡ ಮಾರಾಟ ಮಾಡಲಾಗುತ್ತೆ. ಇಲ್ಲೂ ಕೂಡ ಕಬಾಬ್ಗೆ ಒಂದಷ್ಟು ರಾಸಾಯನಿಕ ಪದಾರ್ಥಗಳನ್ನ ಬಳಸ್ತಾರೆ ಅನ್ನುವಂತಹ ಮಾಹಿತಿ ಇದೆ. ಹಾಗಾದರೆ ಈ ಹೋಟ್ಲ್ ಒಳಗಡೆ ಹೋಗಿ ನಾವು ಚೆಕ್ ಮಾಡೋಣ, ಇಲ್ಲಿ ಯಾವುದಾದ್ರೂ ಕೆಮಿಕಲ್ ಬಳಸ್ತಾ ಇದ್ದಾರೆ ಅಂತೇಳಿ. ನೋಡಿ ವೀಕ್ಷಕರೇ, ವೆರೈಟಿ ವೆರೈಟಿ ಐಟಮ್ಗಳನ್ನು ಕೂಡ ಇಲ್ಲಿ ತಯಾರು ಮಾಡ್ತಾರೆ. Kebab manchurian, chicken kebab, grill kebab, tandoori kebab, ಈ ರೀತಿ ಸಾಕಷ್ಟು ಐಟಮ್ಗಳನ್ನು ಇಲ್ಲಿ ರೆಡಿ ಮಾಡ್ತಾರೆ. ಎಲ್ಲವೂ ಕೂಡ ಕೆಂಪು ಬಣ್ಣಕ್ಕಿರ್ತವೆ. ಕೆಂಪು ಬಣ್ಣಕ್ಕೆ ಒಂದಷ್ಟು ಕೆಮಿಕಲ್ಗಳನ್ನು ಕೂಡ ಮಿಕ್ಸ್ ಮಾಡ್ತಾರೆ. ಆ ಕೆಮಿಕಲ್ ಯಾವುದು ಅಂತೇಳಿ ನಾನು ನಿಮಗೆ ತೋರಿಸುವಂತಹ ಪ್ರಯತ್ನ ಕೂಡ ಮಾಡ್ತೀನಿ. ಕಲರ್ ಬರೋದಕ್ಕೆ ಬಳಸುವಂತಹ ಬಣ್ಣ ಇದು. ನೋಡಿ ವೀಕ್ಷಕರೇ, ಇದೇ ಡಬ್ಬ ನೋಡಿ. ಇಂತಹ ರಾಸಾಯನಿಕಗಳನ್ನು ಇವರು ಕಬಾಬ್ ಮತ್ತಿತರ ಐಟಮ್ಗಳಿಗೆ ಬಳಸಿ ಅದು ಕಲರ್ ಬರುವಂತೆ ಮಾಡ್ತಾರೆ. ಅದನ್ನು ಗ್ರಾಹಕರಿಗೆ ತಿಂತಾರೆ. ಆರೋಗ್ಯ ಇಲಾಖೆ ಈಗ ಆಲ್ರೆಡಿ ಇಂತಹ ರಾಸಾಯನಿಕಗಳನ್ನು ಯಾವುದೇ ಕಾರಣಕ್ಕೂ ಕಬಾಬ್ ಮತ್ತಿತರ ವಸ್ತುಗಳಲ್ಲಿ ಬಳಸಬಾರ್ದು ಅನ್ನುವಂತಹ ಆದೇಶ ಇದ್ದರೂ ಕೂಡ ಅದನ್ನು ಯಾರೂ ಕೂಡ ಪಾಲನೆ ಮಾಡಲ್ಲ. ನೋಡೋಣ ಇದು ಯಾವ ರೀತಿ ಕಲರ್ ಬರುತ್ತೆ ಅಂತೇಳಿ ನಿಮ್ಗೆ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಒಂದು ಸ್ವಲ್ಪ ಪೌಡ್ರನ್ನು ತಗೊಂಡು ಕೈಗೆ ಬಳಿದ ತಕ್ಷಣ ಯಾವ ರೀತಿ ಕಲರ್ ಬರುತ್ತೆ ನೋಡಿ.
ಕೆಮಿಕಲ್ ನೋಡಿ ಎಷ್ಟು ಪ್ರಮಾಣದಲ್ಲಿ ಕಬಾಬ್ಗೆ ಸೇರ್ತಾ ಇದೆ, ಚಿಕನ್ಗೆ ಸೇರ್ತಾ ಇದೆ. ಇಂಥ ಕೆಮಿಕಲ್ಗಳನ್ನು ಇವರು ಪ್ರತಿನಿತ್ಯವೂ ಕೂಡ ಮಾರಾಟ ಮಾಡ್ತಾರೆ. ನೋಡಿ ನೋಡಿ ವೀಕ್ಷಕರೇ, ಎಷ್ಟೇ ನೀರು ಹಾಕಿದ್ರು ಕೂಡ ಕಲರ್ ಹೋಗಲ್ಲ. ಅಂತಹ ವಿಷಕಾರಿ ಕೆಮಿಕಲ್ಗಳನ್ನು ಇವರು ಚಿಕನ್ ಮಾರಾಟ ಮಾಡುವಲ್ಲಿ ಬಳಸ್ಕೊಂಡು ಗ್ರಾಹಕರ ಆರೋಗ್ಯದ ಮೇಲೆ ಹೊಡೆತ ಕೊಡ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.